ಆ, ದಿನೇಶ್, ಆ, ಆ, ನನ್ನ ಪತ್ನಿ ಡಾಕ್ಟರ್ ರಶ್ಮಿ. ಆ, ನಾನು ಮೂಲತಃ ಚಾರ್ಮಾಡಿ, ಆ, ದಕ್ಷಿಣ ಕನ್ನಡ ಜಿಲ್ಲೆಯವನು. ಆ, ಇದು ನಿಮಗೆಲ್ಲ ಗೊತ್ತಿರುವ ಹಾಗೆ ಇದೊಂದು ಅತ್ಯಂತ ಗಂಭೀರ ಮತ್ತು ಆ, ಸೂಕ್ಷ್ಮ ಆ, ವಿಷಯವಾದ ಸೌಜನ್ಯ ಪ್ರಕರಣದ ಆ, ವಿಷಯ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಆ, ಅದರ ಮರಣೋತ್ತರ ಪರೀಕ್ಷೆಯಲ್ಲಿ ಡಾಕ್ಟರ್ ರಶ್ಮಿ, ಅಂದರೆ ನನ್ನ ಪತ್ನಿ ಡಾಕ್ಟರ್ ರಶ್ಮಿ ಅವರ ಪಾತ್ರವೇನು ಎಂಬ ಬಗ್ಗೆ ತುಂಬ ಗೊಂದಲಗಳು ಆ, ಉಂಟಾಗಿರುವ ಕಾರಣ ಮೊದಲು ಅದಕ್ಕೆ ಒಂದು ನಾನು ಆ, ಸ್ಪಷ್ಟ ಸ್ಪಷ್ಟನೆಯನ್ನು ಕೊಡ್ತೇನೆ. ಆ, ಈ ಈ ಪ್ರಕರಣದ ಮರಣೋತ್ತರ ಪರೀಕ್ಷೆಯನ್ನು ಡಾಕ್ಟರ್ ರಶ್ಮಿ ಅವರು ಮಾಡಿದ್ದಲ್ಲ. ಮೊದಲಿಗೆ ಈ ಈ ಪ್ರಕರಣದ ಮರಣೋತ್ತರ ಪರೀಕ್ಷೆಯು ನಡೆದದ್ದು ಬೆಳ್ತಂಗಡಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆ, ಹಿರಿಯ ವೈದ್ಯರೊಬ್ಬರ ಹಿರಿಯ ತಜ್ಞ ವೈದ್ಯರೊಬ್ಬರ ಆ, ನೇತೃತ್ವದಲ್ಲಿ. ಆ- ಆವಾಗ ಡಾಕ್ಟರ್ ರಶ್ಮಿ ಅವರು ಉಜಿರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆ, ಸಾಮಾನ್ಯ ಕರ್ತವ್ಯ ವೈದ್ಯಾಧಿಕಾರಿಯಾಗಿ ಆಗಷ್ಟೇ ಆ, ಕೆಲಸಕ್ಕೆ ಸೇರಿದ್ದವರು. ಜಾಸ್ತಿ ಅನುಭವ ಇಲ್ಲ ಅವರಿಗೆ ಆವಾಗ. ಆ, ಆದ್ದರಿಂದ ಅವರ ಅವರ ಆಸ್ಪತ್ರೆಗೂ ಬೆಳ್ತಂಗಡಿ ಆಸ್ಪತ್ರೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಮೊದಲ್ ಮೊದಲನೇದಾಗಿ. ಆದರೆ ಅವತ್ತು ಪೋಸ್ಟ್ಮಾರ್ಟಮ್ ನಡೆಯುತ್ತಿರುವಾಗ ಅವರ ಆ, ಹಿರಿಯರು, ಆ, ತಾಲೂಕು ಆರೋಗ್ಯಾಧಿಕಾರಿಗಳು ಅವರಿಗೆ ಒಂದು ಮೌಖಿಕ ಸೂಚನೆಯನ್ನು ಕೊಟ್ಟು, ಈ ಥರ ಒಂದು ಕೇಸ್ದು ಪೋಸ್ಟ್ಮಾರ್ಟಮ್ ನಡೀತಿದೆ, ಅಲ್ಲಿ ಹಿರಿಯ ವೈದ್ಯರೊಬ್ಬರು ಪೋಸ್ಟ್ಮಾರ್ಟಮ್ ನಡೆಸ್ತಿದ್ದಾರೆ, ಅವರಿಗೆ ಸಹಾಯವೇನಾದರೂ ಬೇಕಾದರೆ ನೀವು ಹೋಗಿ ಹೆಲ್ಪ್ ಮಾಡಿ ಅಂತ ಅವರನ್ನು ಮೌಖಿಕ ಆದೇಶ ಕೊಟ್ಟು ಹೋಗಲಿಕ್ಕೆ ಹೇಳಿರ್ತಾರೆ. ಆದ್ದರಿಂದ ಇವರು ಉಜಿರೆಯಿಂದ ಬೆಳ್ತಂಗಡಿಗೆ ಹೋಗಿರ್ತಾರೆ. ಅಲ್ಲಿ ಹೋದ ನಂತರ ಆ, ತಜ್ಞ ವೈದ್ಯರು ಡಾಕ್ಟರ್ ರಶ್ಮಿ ಅವರಿಗೆ ಆ, ಈ ಮರಣೋತ್ತರ ಪರೀಕ್ಷೆಯನ್ನು ನಾನು ಮಾಡುತ್ತಿದ್ದೇನೆ, ಅದರ ಆ, ಟಿಪ್ಪಣಿಯನ್ನು ನಾನು ನಿಮಗೆ ಕೊಡ್ತೇನೆ, ಅದನ್ನು ನೀವು ಬರೆದುಕೊಳ್ಳಿ ಅಂತ ಅವ್ರಿಗೆ ಹೇಳಿರ್ತಾರೆ. ಡಾಕ್ಟರ್ ರಶ್ಮಿ ಅವರು ಅವರ ಸೂಚನೆಯಂತೆ ಅವರು ನಡೆಸಿದ ಅವರ ಅನುಭವದ ಮೇಲೆ ನಡೆಸಿದ ಪೋಸ್ಟ್ ಮಾರ್ಟಮ್ನವರ ಅವರು ಕೊಟ್ಟ ಟಿಪ್ಪಣಿಯನ್ನು ಎಲ್ಲ ಬರೆದು, ಆನಂತರ ಅವರು ಅದಕ್ಕೆ ನಾ ಈ ಟಿಪ್ಪಣಿ ನಾನು ಬರೆದಂತ ಸೈನ್ ಹಾಕಿ ಅವರಿಗೆ ಹಸ್ತಾಂತರ ಮಾಡಿರುತ್ತಾರೆ. ಯಾರಿಗೆ? ಹಿರಿಯ ವೈದ್ಯರಿಗೆ. ಆಮೇಲೆ ಆ ಪೋಸ್ಟ್ಮಾರ್ಟಮ್ ರಿಪೋರ್ಟನ್ನು ಇನ್ನೊಂದು ಸಲ ಆ, ಹಿರಿಯ ವೈದ್ಯರು ಅದನ್ನು ಓದಿ, ಆ, ನಾನು ಹೇಳಿದ್ದೆಲ್ಲ ಸ- ಸರಿ ಇದೆ ಅಂತ ಹೇಳಿ, ಆಮೇಲೆ ಈ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಸರಿ ಇದೆ ಅಂತ ಹೇಳಿ ಅದಕ್ಕೆ ಸ- ಸಹಿಯನ್ನು ಹಾಕಿ ಮುಂದಿನ ಆ, ಪ್ರಕ್ರಿಯೆಗಳಿಗೆ ಅದನ್ನು ಕೊಟ್ಟಿರ್ತಾರೆ. ಆ ಟಿಪ್ಪಣಿಯನ್ನು ಬರೆದ ನಂತರ ಡಾಕ್ಟರ್ ರಶ್ಮಿ ಅವರ ಪಾತ್ರ ಅಲ್ಲಿ ಏನೂ ಇಲ್ಲ ನಂತರ, ಯಾಕಂದರೆ ಅವರಿಗೆ ಆ ಆಸ್ಪತ್ರೆಗೆ ಸಂಬಂಧ ಇಲ್ಲ. ಅವರು ನಮ್ಮ ತಮ್ಮ ಆಸ್ಪತ್ರೆಯಾದ ಉಜಿರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತೆರ ವಾಪಸ್ ತೆರಳಿರುತ್ತಾರೆ. ನಂತರದ ಪ್ರಕ್ರಿಯೆ ಅದೇನಿದ್ರೂ ಆ ಆಸ್ಪತ್ರೆ ಮ- ಸಿಬ್ಬಂದಿ ಅಥವಾ ಆಸ್ಪತ್ರೆಯ ವೈದ್ಯರು ಅವರಿಗೆ ಮಾತ್ರ ಸಂಬಂಧಪಟ್ಟದ್ದು. ಸೊ ಇದು ಆದ್ದರಿಂದ ಇದರಲ್ಲಿ ಮರಣೋತ್ತರ ಪರಿ ಪರೀಕ್ಷೆ ಡಾಕ್ಟರ್ ರಶ್ಮಿ ಅವರು ಮಾಡಿದ್ದಲ್ಲ. ಆದರೆ ಆ, ಆ ಸಂದರ್ಭದಲ್ಲಿ, ಆ ಮರಣೋತ್ತರ ಪರೀಕ್ಷೆ ನಡೆಯುವ ಸಂದರ್ಭದಲ್ಲಿ ಡಾಕ್ಟರ್ ರಶ್ಮಿ ಅವರು ಆ, ಪ್ರತ್ಯಕ್ಷ ಸಾಕ್ಷಿ ಆಗಿರೋದ್ರಿಂದ, ಘನ ನ್ಯಾಯ ನ್ಯಾಯಾಲಯ ಅಥವಾ ಸಿ ಬಿ ಐ ಅಥವಾ ಸಿ ಐ ಡಿ ಎಲ್ಲ ಸಂಸ್ಥೆಗಳು ಕರೆದಾಗಲೂ ಅವರು ಯಾವುದೇ ಹಿಂಜರಿಕೆ ಇಲ್ಲದೆ ಹೋಗಿ ಅವರಿಗೆ ಗೊತ್ತಿರೋ ಮಾಹಿತಿ, ಆ ಪ್ರಕರಣದ ಬಗ್ಗೆ ಗೊತ್ತಿರುವ ಮಾಹಿತಿ, ಅವರು ಆ ಏನು ಮರಣೋತ್ತರ ಪರೀಕ್ಷೆ ನಡೆಯುವ ಸಮಯದಲ್ಲಿ ಅಲ್ಲಿದ್ದರೋ ಆ ವಿಷಯವನ್ನೆಲ್ಲ ಅವರಿಗೆ ಅವರು ಕೊಟ್ಟಿರುತ್ತಾರೆ. ಮತ್ತು ಮುಂದೆ ಕೂಡ ಯಾವುದೇ ಹಿಂಜರಿಕೆ ಇಲ್ಲದೆ ಅವರು ಕೊಡಲಿಕ್ಕೆ ರೆಡಿ ಇದ್ದಾರೆ. ಇದೊಂದು ನಮ್ಮ ಸ್ಪಷ್ಟನೆ. ಮತ್ತು ನಾವು ಈ ಪ್ರಕರಣದಲ್ಲಿ ಡಾಕ್ಟರ್ ರಶ್ಮಿ ಅವರು ಒಬ್ಬ ದಕ್ಷ, ಪ್ರಾಮಾಣಿಕ ಮತ್ತು ಸೇವಾ ಮನೋಭಾವ ಇರುವ ಒಬ್ಬ ವೈದ್ಯೆ. ಅವರು ಇಂದಿಗೂ, ಯಾಕೆಂದರೆ ನಾವು ಯಾವ ತಪ್ಪು ಮಾಡಿದರೆ ನಾವೆಲ್ಲ ಹೆದರಿ ಓಡಿಬೋಗಿತ್ತು. ಇಂದಿಗೂ ಅಲ್ಲೇ ಎಲ್ಲಿ ಆವಾಗ ಉಜಿರೆಯಲ್ಲಿದ್ದರು ಅವರು. ಆನಂತರ ಅವರು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಹೋಗಿ ಆನಂತರ ಸ್ವಲ್ಪ ಸಮಯ ಬ್ರೇಕ್ ತಗೊಂಡು ಮಗು ಎಲ್ಲ ಆದ ಮೇಲೆ ಬಂದು ಈಗ ಈಗಷ್ಟೇ ಮೂರು ವರ್ಷದ ಹಿಂದೆ ಬೆಳ್ತಂಗಡಿ ಸಾರ್ವಜನಿಕ ತಾಲೂಕು ಆರೋಗ್ಯ ಕೇಂದ್ರದಲ್ಲಿ ತ ತಜ್ಞ ಸ್ತ್ರೀರೋಗ ತಜ್ಞೆಯಾಗಿ ಈಗ ಹೊಸದಾಗಿ ಅಲ್ಲಿ ಸೇರ್ಪಡೆಗೊಂಡಿದ್ದಾರೆ. ಇದು ಒಂದು ಸು ಹಿನ್ನೆಲೆ. ಆದ್ದರಿಂದ ನಾನು ತುಂಬ ಗಟ್ಟಿಯಾಗಿ ನಾನು ಹೇಳ್ತೇನೆ, ಇದರಲ್ಲಿ ಯಾವುದೇ ತಪ್ಪು ಡಾಕ್ಟರ್ ರಶ್ಮಿ ಅವರು ಮಾಡಿಲ್ಲ. ಮತ್ತು ನಾವು ಆದರೆ ನಾವು ಯಾವುದೇ ತಪ್ಪು ಮಾಡಿದಿಲ್ಲ ಇರುವ ಕಾರಣ ನಾವು ಯಾವುದೇ ರೀತಿಯ ನಮಗೆ ಹೆದರಿಕೆ ಇಲ್ಲ. ಆದರೆ ಇದೇ ವಿಷಯವನ್ನು ಇಟ್ಕೊಂಡು ಇತ್ ಇನ್ನೊಂದು ಸ್ಪಷ್ಟನೆ ಕೊಡ್ತೇನೆ. ಇಷ್ಟವರೆಗೆ ನಮಗೆ ಆ ವಿಷಯದ ಆ ವಿಚಾರವಾಗಲಿ, ನಮ್ಮ ಡಾಕ್ಟರ್ ರಶ್ಮಿ ಅವರ ಯಾವುದೇ ಕೆಲಸಕ್ಕಾಗಲಿ ಯಾವುದೇ ರೀತಿಯ ತೊಂದರೆ ಆಗಿರಲಿಲ್ಲ ಇಷ್ಟವರೆಗೆ. ಅವರ ಕಾರ್ಯತತ್ಪರತೆ ಆಗಿ ಅಥವಾ ಅವರ ಸೇವಾ ಮನೋಭಾವದ ಬಗ್ಗೆ ನಾನು ಇಲ್ಲಿ ಹೇಳ್ಕೊಳ್ಳೋದಿಲ್ಲ, ಯಾಕಂದರೆ ಅವರ ಅವರನ್ನು ಸ್ವತಃ ಭೇಟಿಯಾಗಿ ನೀವೇ ನೋ ಅವರ ಹತ್ರ ನೋಡ್ಕೋಬೋದು. ಆದರೆ ಇತ್ತೀಚೆಗೆ ನಾವು ನಮ್ಮ ಮನೆಯ ವಿಡಿಯೋವೊಂದನ್ನು ಸಾರ್ವಜನಿಕ ಸಮಾರಂಭದಲ್ಲಿ ಒಂದು ತೋರಿಸಿ, ಅಂದರೆ ಆ ಆ ಘಟನೆಗೆ ಸಂಬಂಧಿಸಿದ ಸಾರ್ವಜನಿಕ ಸಮಾರಂಭದಲ್ಲಿ ತೋರಿಸಿ, ಅದರಲ್ಲಿ ವ್ಯಕ್ತಿಯೊಬ್ಬ, ಅಂದರೆ ನನಗೆ ತಿಳಿದ ಪ್ರಕಾರ ಅವರ ಹೆಸರು ಗಿರೀಶ್ ಮಟ್ಟಣ್ಣನವರ್ ಎಂಬ ವ್ಯಕ್ತಿ ಇರಬೇಕು ಅವರು. ಅವರು ಈ ಥರ ನೀವು ಯಾರದೋ ಪ್ರಸಾದದಲ್ಲಿ ಒಂದು ಮನೆಯನ್ನು ನಿರ್ಮಿಸಿದ್ದೀರಾ ಅಂತ ಕೆಲವು ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಸ್ವಾಗತ, ಯಾಕಂದರೆ ಅವರು ಕೇಳಿರೋ ಪ್ರಶ್ನೆ ಕರೆಕ್ಟ್ ಆಗಿದೆ, ಅವರ ಚಿಕ್ಕ ಪ್ರಾಯ ಪ್ರಾಯದಲ್ಲಿ ನೀವು ಹೇಗೆ ಮಾಡಿದ್ದೀರಾ ಅಂತ. ಆದರೆ ಅವರು ನಿಜವಾಗಿ ಅವರು ಆ ಥರ ಕಾಳಜಿದ್ದರೆ ಅವರು ಕಂಪ್ಲೇಂಟ್ ಕೊಡ್ಬೋದಿತ್ತು ಲೋಕಾಯುಕ್ತಕ್ಕೆ ಅಥವಾ ಯಾವ್ದಾರ ಡಿಪಾರ್ಟ್ಮೆಂಟ್ಗೆ ಕಂಪ್ಲೇಂಟ್ ಕೊಟ್ಟು ಡೈರೆಕ್ಟಾಗಿ ಅವರಿಗೆ ಡಾಕ್ಯುಮೆಂಟ್ ಬೇಡ, ಈ ಥರ ಒಬ್ಬ ಅಧಿಕಾರಿ ತಪ್ಪು ಮಾಡಿದರೆ ಅವರಿಗೆ ನೀವು ಈ ಥರ ಎನ್ಕ್ವೈರಿ ಮಾಡಿ ಅಂತ ಒಂದು ಕಂಪ್ಲೇಂಟ್ ಕೊಡ್ಬೋದು. ಅದು ಮಾಡಲಿಲ್ಲ. ಆಯಿತು, ಸಾರ್ವಜನಿಕ ಸಮಾರಂಭದಲ್ಲಿ ಅವರು ಹೇಳಿದರು. ಆದ್ದರಿಂದ ಆಮೇಲೆ ಆ ಸಾರ್ವಜನಿಕ ಸಮಾರಂಭದಲ್ಲಿ ಹೇಳಿದ ವಿಡಿಯೋವನ್ನು kudla ರ್ಯಾಂಪೇಜ್ kudla ರ್ಯಾಂಪೇಜ್ ಅನ್ನೋ ಚಾನೆಲಲ್ಲಿ ಹಾಕಿ ಡಾಕ್ಟರ್ ರಶ್ಮಿ ಅವರ ಪರ್ಸನಲ್ ವೈಯಕ್ತಿಕ ವಾಟ್ಸಪ್ನಿಂದ ಅವರದ ಫೋಟೋವನ್ನು ತಗೊಂಡು ಅದರಲ್ಲಿ ವಿಡಿಯೋದಲ್ಲಿ ಸೇರಿಸಿ ನಮ್ಮ ಮನೆ ವಿಡಿಯೋನ ಹಾಕಿರೋದ ಕಾರಣ, ಮತ್ತು ಅದು ನನ್ನ ವೈಯಕ್ತಿಕ ಗಳಿಕೆಯ ದುಡ್ಡಿನ ಕಟ್ಟಿದ ಮನೆ ಆದ್ದರಿಂದ ನಾನು ಅದಕ್ಕೆ ಸ್ಪಷ್ಟನೆಯನ್ನು ನಾನು ಅಲ್ಲೇ ಕೊಡೋದಕ್ಕೆ ಆ ಚಾನೆಲ್ನಲ್ಲೇ ಅವತ್ತು ವಿಡಿಯೋ ಯಾವಾಗ ಹಾಕಿದ್ದಾರೆ ಅವತ್ತಿನ ಬೆಳಗಿಂದಲೇ ನಾನು ಕೂತ್ಕೊಂಡು ನಾನು ಆಫೀಸ್ನ ಕೆಲಸವನ್ನು ಬಿಟ್ಟು ಎಲ್ಲ ದಾಖಲೆಗಳನ್ನು ಅಲ್ಲೇ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಕಮೆಂಟ್ ಸೆಕ್ಷನಲ್ಲಿ ಎಲ್ಲ ಡಿಲೀಟ್ ಮಾಡ್ತಾ ಇದ್ದಾರೆ. ಯಾಕೆ ನಿಮಗೆ ಸತ್ಯ ಬೇಡವಾ? ನೀವು ನೀವು ಕೇಳಿರೋ ಪ್ರಶ್ನೆ ಅಷ್ಟೇ ಅಲ್ವಾ? ನಿಮಗೆ ಅದು ಹೇಗೆ ಬಂತು ಅಷ್ಟು ಚಿಕ್ಕ ಪ್ರಾಯದಲ್ಲಿ ಅಂತ. ಸೊ ನಾನು ಇದಕ್ಕೆ ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಸಂಕ್ಷಿಪ್ತವಾಗಿ ನಾನು ಹೇಳ್ತೇನೆ. ನಾನೊಬ್ಬ I T ಉದ್ಯಮಿ. ನಾನು ಇಪ್ಪತ್ತ್ಮೂರು ವರ್ಷದಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ. ನನಗೆ ನನ್ನ ಸಂಬಳವನ್ನು ಹೇಳ್ಕೊಳ್ಳಿಕ್ಕೆ ಕೆಲವು ರೆಸ್ಟ್ರಿಕ್ಷನ್ಸ್ ಇದೆ ಪ್ರೈವೇಟ್ ಕಂಪ್ನಿಯಿಂದ. ಅದಕ್ಕೋಸ್ಕರ ನನ್ನ ಪ್ಯಾನ್ ನಂಬರ್ ಎಲ್ಲ ಡೀಟೇಲ್ಸ್ ಕೊಡ್ತೇನೆ. ಆದರೆ ನನ್ನ ಟ್ಯಾಕ್ಸನ್ನು ನಾನು ನಾನು ಕಟ್ಟುವ ಟ್ಯಾಕ್ಸನ್ನು ಹೇಳ್ಬಹುದು ಎಂಬ ಒಂದು ಅನುಮತಿಯನ್ನು ನನ್ನ ಕಂಪ್ನಿಯಿಂದ ತಗೊಂಡಿದ್ದೇನೆ. ಇದೇ ಕಾರಣಕ್ಕೋಸ್ಕರ ಅವರು ಅನುಮತಿ ಕೊಟ್ಟಿರೋದ್ರಿಂದ ನಾನು ಹದಿನೆಂಟು ಲಕ್ಷ ರೂಪಾಯಿ ವರ್ಷಕ್ಕೆ ಟ್ಯಾಕ್ಸ್ ಕಟ್ತೇನೆ. ಅಂದರೆ ಒಂದು ತಿಂಗಳಿಗೆ ಒಂದೂವರೆ ಲಕ್ಷ ರೂಪಾಯಿ ನಾನು ಆದಾಯ ತೆರಿಗೆಯನ್ನು ಕಟ್ತೇನೆ. ಆಮೇಲೆ ಅನ್ ಒಂದೂವರೆ ಲಕ್ಷ ನಾನು ಆದಾಯ ತೆರಿಗೆ ಕಟ್ಟುವಾಗ ಒಂದು ನಾಲ್ಕೈದು ಲಕ್ಷ ಆದರೂ ನನಗೆ ಸಂಬಳ ಇರ್ಬೋದಾ? ಆ ನಾಲ್ಕೈದು ಲಕ್ಷ. ಆಮೇಲೆ ಡಾಕ್ಟರ್ ರಶ್ಮಿ ಅವರಿಗೆ ಸಹ ಸರ್ಕಾರ ಒಂದು ಲಕ್ಷ ರೂಪಾಯಿ ಒಂದು ತಿಂಗಳಿಗೆ ವೇತನ ಕೊಡ್ತದೆ. ನಮಗಿಬ್ಬರಿಗೊಂದು ಐದಾರು ಲಕ್ಷ ರೂಪಾಯಿ ವೇತನ ನಮ್ಮ ಇರುವಾಗ ನಾವೊಂದು ಮನೆ ಕಟ್ಟೋದು ತಪ್ಪ? ಅಷ್ಟೇ ಅಲ್ಲ, ಮತ್ತೆ ಅವರು ಆ ವಿಡಿಯೋದಲ್ಲಿ ತೋರಿಸಿರೋದು ನಮ್ಮದು ಒಂದು ಮನೆ ಅದಲ್ಲ, ನಂದು ಬೆಂಗಳೂರಲ್ಲಿ ಇನ್ನೊಂದು ಮನೆ ಉಂಟು. ಆ ಮನೆಯನ್ನು ನಾವು ಎರಡು ಸಾವಿರದ ಒಂಬತ್ತರಲ್ಲಿ, ಅಂದರೆ ಡಾಕ್ಟರ್ ರಶ್ಮಿ ಅವರು ಸೇವೆಗೆ ಸೇರುವ ಮುನ್ನ ನಾವಲ್ಲಿ ಎರಡು ಸಾವಿರದ ಎಂಟರಲ್ಲಿ ಲೋನ್ ತಗೊಂಡು ಆ ಜಾಗವನ್ನು, ಇದು ಡಾಕ್ಟರ್ ರಶ್ಮಿ ಅವರ ತಂದೆ, ಇವರು ಎಚ್ ಎಲ್ ಅಲ್ಲಿ ಒಂದು ನಲವತ್ತು ವರ್ಷ ಉದ್ಯಮ ಉದ್ಯೋಗಿಯಾಗಿದ್ದು, ತಮ್ಮ ಜೀವನದ ಎಲ್ಲ ಶ್ರಮವನ್ನು ತಮ್ಮ ಮಗಳು ಒಬ್ಬ ಒಳ್ಳೆ ಡಾಕ್ಟರ್ ಆಗಬೇಕು ಅಂತ ಅದಕ್ಕೆ ಹಾಕಿ ಅವರಿಗೆ ಅಲ್ಲಿ ಒಂದು ಸ್ವಂತ ಮನೆ ಎಲ್ಲ ಕಟ್ಟಲಿಕ್ಕೆ ಆಗಲಿಲ್ಲ. ಆದರೂ ಸಹ ಒಂದು ಸೈಟ್ ಮಾಡಿದ್ರು. ಅದನ್ನು ತಮ್ಮ ಇಬ್ಬರು ಹೆಣ್ಣು ಮಕ್ಕಳಿಗೆ ಸಮ ಪಾಲು ಮಾಡಿ, ನೀವಾದ್ರೂ ಮುಂದೆ ಅದರಲ್ಲಿ ಏನಾದರೂ ಒಂದು ಮುಂದುವರಿಸ್ಕೊಂಡು ಹೋಗಿ ಅಂತೇಳಿ ಇಬ್ಬರಿಗೆ ಕೊಟ್ಟ ಕಾರಣ ಆಗ ಡಾಕ್ಟರ್ ರಶ್ಮಿ ಅವರಿಗೆ ಕೆಲಸವೂ ಇರಲಿಲ್ಲ ಸರಿಯಾಗಿ. ಅವರು ಎರಡು ಸಾವಿರದ ಒಂಬತ್ತರಲ್ಲಿ ಅದು ನಾವು ಬ್ಯಾಂಕ್ ಲೋನ್ ಜಂಟಿಯಾಗಿ ತಗೊಂಡು, ನಾನು ಮತ್ತು ಡಾಕ್ಟರ್ ರಶ್ಮಿ ಅವರು ಇಪ್ಪತ್ತೈದು ಲಕ್ಷ ಲೋನ್ ತಗೊಂಡು, ಅದು ಲೋನ್ ಡಾಕ್ಯುಮೆಂಟು ಮತ್ತು ಅದರದ್ದು ಲೋನು ಜಾಗದ ಪ್ರಾಪರ್ಟಿ ಡಾಕ್ಯುಮೆಂಟ್ ಎಲ್ಲದನ್ನು ನಾನು ನಿಮಗೆ ಕೊಟ್ಟಿರುವ ಇದರಲ್ಲಿ ಕೊಟ್ಟಿದ್ದೇನೆ. ಅಲ್ಲಿ ನಾವು ಎರಡು ಸಾವಿರದ ಒಂಬತ್ತಲ್ಲೇ ಮನೆ ಕಟ್ಟಿದ್ದೇವೆ. ಆ ಮನೆ ತಿಂಗಳಿಗೆ ನಾವು ಇಪ್ಪತ್ತೈದು ಸಾವಿರ ರೂಪಾಯಿ ಇ ಎಮ್ ಐಯನ್ನು ಡಾಕ್ಟರ್ ಆವಾಗ ನಾನು ಆವಾಗ ಅವ್ರಿಗೆ ಕೆಲಸ ಇಲ್ಲದಾಗ ನಾನು ಕಟ್ತಾ ಇದ್ದೆ. ಆನಂತರ ಈಗ ಅವರು ಡಾಕ್ಟರ್ ರಶ್ಮಿ ಅವರು ಕೆಲಸಕ್ಕೆ ಸೇರಿದ ನಂತರ ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಅದನ್ನು ಕಟ್ತಾ ಇದ್ದಾರೆ ತಿಂಗಳಿಗೆ, ಪ್ರತಿ ತಿಂಗಳು. ಅದನ್ನು ನೀವು ಕೂಲಂಕಷವಾಗಿ ಪರಿ ಪರಿಶೀಲನೆ ಮಾಡ್ಬೋದು. ಆನಂತರ ಇದು ನಮ್ಮ ಮಂಗಳೂರಿನ ಮನೆಯನ್ನು ತೋರಿಸಿ ಈ ಥರ ಹೇಳೋದಕ್ಕೆ ನಾನು ಸ್ಪಷ್ಟನೆಯನ್ನು ಕೊಡ್ತೇನೆ. ಅದು ನಾವು ಇಬ್ಬರು ಶ್ರಮಪಟ್ಟು ಕಷ್ಟಪಟ್ಟು ದುಡಿದ ದುಡ್ಡಿನಿಂದ ಕಟ್ಟಿದ ಹಣ. ಆದ್ದರಿಂದ ನಮಗೆ ಯಾರ್ದೋ ಪ್ರಸಾದದಲ್ಲಿ ಬದುಕುವ ಅವಶ್ಯಕತೆ ಇಲ್ಲ. ಆದ್ದರಿಂದ ದಯವಿಟ್ಟು ನಿಮಗೆ ಇದರೆಲ್ಲ ಇನ್ನೇನಾದರೂ ಮಾಹಿತಿ ಬೇಕಾದಲ್ಲಿ ಆ ಜಾಗದ ಪ್ರಾಪರ್ಟಿ ಅದು ಯಾವಾಗ ಖರೀದಿ ಮಾಡಿದೆ, ಅದು ಯಾರಿಂದ ಖರೀದಿ ಮಾಡಲಾಗಿದೆ, ಮತ್ತು ಅದಕ್ಕೆ ಏನು ಲೋನ್ ತಗೊಂಡಿದ್ದೇವೆ, ನಾನು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಈಗ ಸಹ ಅದರದ್ದು ಇ ಎಮ್ I ಕಟ್ತಾ ಇದ್ದೇನೆ. ಅದನ್ನು ಸಹ ನಾವು ಕೊಟ್ಟಿದ್ದೇವೆ ಕ್ಲಿಯರ್ ಆಗಿ. ಆಧಾರ ರಹಿತವಾಗಿದ್ದಾಗ ಯಾವ ರೀತಿಯ ತೊಂದರೆಗಳಾಗುವುದಕ್ಕೆ ಆಗಬಹುದು ಎಂಬ ಒಂದು ಚಿಕ್ಕ ಉದಾಹರಣೆ ನಾನು ತೋರಿಸಿ, ಅದು ಉದಾಹರಣೆ ಅಲ್ಲ, ಅದು ನೈಜ ಘಟನೆ.
ಈ ಗಿರೀಶ್ ಮಟ್ಟಣ್ಣನವರೆಂಬ ವ್ಯಕ್ತಿಯ ಹೇಳಿಕೆ ಆಧಾರದ ವಿಡಿಯೋವು ಕುಡ್ಲ ರಾಂಪೇಜ್ ಚಾನೆಲ್ನಲ್ಲಿ ಇರುವುದನ್ನು ಒಬ್ಬ ಅನಾಮಧೇಯ ವ್ಯಕ್ತಿ ಬ್ಯಾಕ್ಗ್ರೌಂಡಲ್ಲಿ ರನ್ ಮಾಡಿ, ಅಂದರೆ ಅವತ್ತು ಹನ್ನೊಂದು ತಾರೀಕು ಮಧ್ಯರಾತ್ರಿ, ಅಂದರೆ ಆ್ಯಕ್ಚುಲಿ ಹನ್ನೆರಡು ತಾರೀಕು ಆಗ್ತದೆ, ಹನ್ನೊಂದು ತಾ ಅಂದರೆ ಹನ್ನೆರಡು ತಾರೀಕು ಹನ್ನೆರಡು ಗಂಟೆ ಇಪ್ಪತ್ತ ಎಂಟು ನಿಮಿಷಕ್ಕೆ ಡಾಕ್ಟರ್ ರಶ್ಮಿ ಅವರ ಮೊಬೈಲಿಗೆ ಕರೆ ಮಾಡುತ್ತಾನೆ. ಒಂದು ಸಲ ಮಾಡ್ತಾನೆ, ಎರಡು ಸಲ ಮಾಡ್ತಾನೆ. ಆದರೆ ಆ ಸಮಯದಲ್ಲಿ ಡಾಕ್ಟರ್ ರಶ್ಮಿ ಅವರೊಂದು ಹೆರಿಗೆಯ ಇದನ್ನು ನಡೆಸುತ್ತಿದ್ದ ಕಾರಣ ಅವರು ಆ ಕಾಲನ್ನು ಪಿಕ್ ಮಾಡೋದಿಲ್ಲ. ನಾರ್ಮಲ್ ಡಾಕ್ಟರ್ ಎಲ್ಲ ಕಾಲ್ ಪಿಕ್ ಮಾಡ್ತಾರೆ, ಆದರೆ ಅದನ್ನು ಪಿಕ್ ಮಾಡೋದಿಲ್ಲ. ಆನಂತರ ಆ ಅದು ಯಾಕೆ ಪಿಕ್ ಮಾಡೋದಿಲ್ಲ ಅಂತ ಸಹ ನಾನು ಹೇಳ್ತೇನೆ. ಆನಂತರ ಆ ವ್ಯಕ್ತಿ ನನಗೆ ಕಾಲ್ ಮಾಡ್ತಾನೆ. ನಾನು ಮನೆಯಲ್ಲಿದ್ದೆ, ಮನೆಯಲ್ಲಿದ್ದಾಗ ನಾನು ಕಾಲ್ ಪಿಕ್ ಮಾಡ್ತೇನೆ. ಅದರಲ್ಲಿ ಈ ಸಮಾರಂಭದ ವಿಡಿಯೋವನ್ನು ತೋರಿಸಿ, ಅಂದರೆ ಹಿನ್ನೆಲೆಯಲ್ಲಿ ಅದನ್ನು ರನ್ ಮಾಡಿಕೊಂಡು ಅದರ ವಾಯ್ಸ್ ನಮಗೆ ಕೇಳಿಸೋ ಥರ ಮಾಡಿ, ಆನಂತರ ಕೊನೆಯಲ್ಲಿ ಆ ವ್ಯಕ್ತಿ ಜೋರಾಗಿ ನಕ್ಕು ಆ ವಿಡಿಯೋ ಕಟ್ ಆಗ್ತದೆ. ನನಗೆ ಈ ವಿಡಿಯೋ ಈ ಕಾಲ್ ಬಂದದ್ದು ಅದರ ಉದ್ದೇಶ ಅದು ಏನೂ ಗೊತ್ತಿರೋದಿಲ್ಲ. ನಾನು ಸುಮ್ಮನೆ ಪಿಕ್ ಮಾಡಿ ಅರ್ಧದ ಅಷ್ಟರಲ್ಲೇ ನನಗೆ ಅರಿವಾಗಿ ಆಮೇಲೆ ಆವಾಗ ರೆಕಾರ್ಡ್ ಮಾಡಿರ್ತಾನೆ. ಆ ರೆಕಾರ್ಡ್ ಎಲ್ಲ ನಂತರ ಇದೆ, ಅದು ರೆಕಾರ್ಡಿಂಗ್ ಮಾಡಿರೋದಾಗಿ. ಆದ್ದರಿಂದ ಇವರು ಯಾವಾಗ ಈ ಥರ ನಮಗೆ ಬೆದರಿಕೆ ಅಥವಾ ಈ ಥರ ಸುಮ್ಮನೆ ತೊಂದರೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದರು, ಆಮೇಲೆ ಆವಾಗ ನನಗೆ ಅದರ ಗಂಭೀರತೆ ಅರಿವಾಗಿ, ನಾವು ಇಷ್ಟವರೆಗೆ ಈ ಕೇಸು ತುಂಬ ದಿವಸದಿಂದ ನಡೀತಿದೆ, ನಾವು ಯಾವತ್ತೂ ಎಲ್ಲೂ ಹೋಗಿ ಯಾವುದರ ಬಗ್ಗೆ ಆದರೂ ಕಂಪ್ಲೇಂಟ್ ಮಾಡಲಿಲ್ಲ. ಅವರ ಬಗ್ಗೆ ತುಂಬ ಕೆಟ್ಟದಾಗಿ ಕೆಲವು ಎಲ್ಲ ಕಡೆ ಪಬ್ಲಿಕ್ ಆಗಿ ಮಾತಾಡಿದ್ದಾರೆ. ಯಾಕೆ ನಾವು ಯಾಕಂದರೆ ನಾವು ಅದರಲ್ಲಿ ಇಂಟರ್ಫಿಯರ್ ಆಗಲಿಲ್ಲ. ಆದರೆ ನಾವು ಈ ಅವರ ರಕ್ ಅಂದರೆ ಅವರಿಗೆ ಈಗ ಅವರು ಈ ಥರ ಥ್ರೆಟ್ ಮಾಡೋ ಥರ ಕಾಲ್ ಮಾಡಿ ಈ ಥರ ಮಾಡಿರೋದ್ರಿಂದ ಮತ್ತು ಅದರಿಂದಾಗಿ ಅವರ ಕರ್ತವ್ಯಕ್ಕೆ ಮತ್ತು ಅವರ ಪೇಷಂಟ್ಗಳಿಗೆ ಆಗೋ ತೊಂದರೆಯನ್ನು ನಾನು ದೃಷ್ಟಿಯಲ್ಲಿ ಇಟ್ಕೊಂಡು ನಾನು ಆ ವಿಷಯವಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣದ ಬಗ್ಗೆ ನಾನು ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ, ಮುಂದಿನ ತನಿಖೆ ನಡೆಸುವಂತೆ. ಆ ಆನಂತರ ಅವರು ನಿಜವಾಗಿ ಡಾಕ್ಟರ್ ಏನಾದರೂ ಅವರ ಕಾಲ್ ಪಿಕ್ ಮಾಡಿದರೆ ಮತ್ತು ಅವರ ಇದರ ಹಿನ್ನೆಲೆಯಲ್ಲಿ ಇರೋ ವ್ಯಕ್ತಿ ಅವರು ಏನಾದರೂ ಅವರಿಗೆ ಗದರಿಸಿದರೆ ಅದು ಏನು ಪ್ರಮಾದ ಆಗಿರಬಹುದಿತ್ತು ಎಂಬುದನ್ನು ನಾನು ನಿಮಗೆ ನಿಜ ಘಟನೆಯನ್ನು ನಾನು ವಿವರಿಸ್ತೇನೆ. ಅವರು ಆ ಡೆಲಿವರಿ ಆದ ಮ ಕೂಡಲೇ ಆ ಮಗು ಉಸಿರಾಡ್ತಾ ಇರಲಿಲ್ಲ, ಅದಕ್ಕೆ ಆ್ಯಕ್ಚುಲಿ ಇದು ಜೀವ ಇರಲಿಲ್ಲ. ಇವರು ಅದು ಅಳ್ಳಿಲ್ಲ ಅಂತ ಹೇಳಿ ಅಷ್ಟೇ ಇವರು ಮತ್ತು ಇವರ ಸಹವೈದ್ಯ ಇಬ್ಬರು ಸೇರಿ ಅದಕ್ಕೆ ಸಿ ಪಿ ಆರ್ ಕೊಟ್ಟು ಒಂದಷ್ಟು ಸಮಯ ಅದಕ್ಕೆ ಪ್ರಾಥಮಿಕ ಚಿಕಿತ್ಸೆ ಕೊಟ್ಟು ಆಮೇಲೆ ನಂತರ ಅದು ಅಳುವುದಕ್ಕೆಲ್ಲ ಸ್ಟಾರ್ಟ್ ಮಾಡಿದ ನಂತರ ಅದು ಚೆನ್ನಾಗಿದೆ ಅಂತ ಹೇಳಿ ಗೊತ್ತಾದ ನಂತರ ಡಾಕ್ಟರ್ ಲಕ್ಷ್ಮಿ ಅವರು ಮನೆಗೆ ಬಂದಿದ್ದಾರೆ. ಮನೆಗೆ ಬಂದು ಮತ್ತೆ ನಾನು ಈ ಥರ ಆಗಿದೆ ಅಂತ ನಾನು ಅವರಿಗೆ ಎಕ್ಸ್ಪ್ಲೈನ್ ಮಾಡಿದ ನಂತರ ಅವರಿಗೂ ಇದರದ್ದು ಅರಿವಾಗಿದೆ, ಅದು ಯಾರು ಕಾಲ್ ಮಾಡಿದ್ದು, ಓ ಈ ಥರ ಅವ್ರು ಕಾ ಅದೇ ನಂಬರು ಅದೇ ನಂಬರು ಮತ್ತು ಅದರದ್ದೆಲ್ಲ ಸ್ಕ್ರೀನ್ ಶಾಟು ಮತ್ತು ಅದರದ್ದು ವಾಯ್ಸ್ ರೆಕಾರ್ಡ್ ಎಲ್ಲ ನನ್ನ ಹತ್ರ ಇದೆ. ನಾನು ಅದು ಪೆನ್ ಡ್ರೈವಲ್ಲಿ ನಿಮಗೆ ಬೇಕಾದರೆ ನಾನು ಕೊಡಲಿಕ್ಕೆ ರೆಡಿ ಇದ್ದೇನೆ. ಆದ್ದರಿಂದ ನಾನು ಹೇಳೋದಿಷ್ಟೇ, ಮಿಸ್ಟರ್ ಸುರೇ ಗಿರೀಶ್ ಮಟ್ಟಣ್ಣನವರವರೇ, ಮತ್ತು ಇದನ್ನು ಹಾಕಿ ಇಲ್ಲಿ ದಾಖಲೆಗಳನ್ನು ಕೊಟ್ಟರು ಕೂಡ ನೀವು ಅಲ್ಲಿ ಬರೀ ನೆಗೆಟಿವ್ ಕಮೆಂಟ್ ಮಾತ್ರ, ಯಾವ ಡಾಕ್ಟರ್ ಅವರ ಬಗ್ಗೆ ಒಳ್ಳೆಯ ಕಮೆಂಟ್ಗಳು ತುಂಬ ಜನ ಬರೆದಿದ್ದಾರೆ, ಅವರು ಒಳ್ಳೆ ಅಧಿಕಾರಿ, ಅವರು ಯಾವುದೇ ಈ ಥರ ಮಾಡಲಿಲ್ಲ ಅಂತ.
ಅವರೇ ಬರೆದದನ್ನೆಲ್ಲ ಡಿಲೀಟ್ ಮಾಡಿ ನೀವು ಬರೀ ಸುಳ್ಳುಗಳನ್ನು ಮಾತ್ರ ನೀವು ಈ ಥರ ಮಾಡಿ ಸೊ ಒಂದಷ್ಟು ಜನರನ್ನು ನೀವು ಈ ಥರ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡೋದ್ರ ಮೂಲಕ ಹುರಿದುಂಬಿಸೋದ್ರಿಂದ ಏನಾಗುತ್ತೆ ಅಂದರೆ, ಒಂದು ವೇಳೆ ನಾಳೆ ಅವರಿಗೆ ಏನಾದರೂ ವೈಯಕ್ತಿಕವಾಗಿ ಅಥವಾ ಅವರ ರೋಗಿಗಳಿಗೆ ಅವರು ಚಿಕಿತ್ಸೆ ನೀಡುವ ಸಂದರ್ಭದಲ್ಲಿ ಇದೇ ನಾನು ಕಾರಣ ಕೊಟ್ಟನಲ್ಲ, ಅದೇ ರೀತಿ ಏನಾದರೂ ತೊಂದರೆ ಆದರೆ ಅದಕ್ಕೆ ನೇರ ಜವಾಬ್ದಾರಿ ನೀವೇ ಆಗುತ್ತೀರಾ, ನೀವಿಬ್ಬರೇ ಹೊಣೆ ಇದಕ್ಕೆ ಅಂತ ಹೇಳುತ್ತಾ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಮತ್ತೆ ಇನ್ನು ಇದರ ಪ್ರಕರಣವನ್ನು ನೀವು ಸೂಕ್ತ ನ್ಯಾಯಾಲಯಗಳಿಗೆ ಒದಗಿಸಿ ಅಥವಾ ತನಿಖಾ ಸಂಸ್ಥೆಗಳಿಗೆ ಒದಗಿಸಿ ನಾವು ಅದಕ್ಕೆ ತುಂಬ ನಮಗೆ ಖುಷಿ ಆಗ್ತದೆ. ಯಾಕಂದರೆ ನಮಗೆ ಸಹ ಬೇಕು. ಯಾಕಂದರೆ ನಾವು ಸಾರ್ವಜನಿಕ ಜೀವನದಲ್ಲಿ ಬದುಕುವವರು, ನಾವು ಅತ್ಯಂತ ಪಾರದರ್ಶಕವಾಗಿ ನಾವು ಬದು ಬದುಕುವವರು. ನಮಗೆ ಯಾವುದೇ ರೀತಿಯ ಇದು ಆಮಿಷ ಆ ಥರದ ಅವಶ್ಯಕತೆ ಇಲ್ಲ. ಯಾಕಂದರೆ ಡಾಕ್ಟರ್ ಅವರು ಆ ಥರ ಇದು ಗೌರ್ಮೆಂಟ್ ಸರ್ವಿಸಲ್ಲಿ ಒಂದು ಲಕ್ಷ ರೂಪಾಯಿ ಸಂಬಳ ತಗೊಂಡು ಯಾಕೆ ಇರಬೇಕು? ಅವರು ಸ್ಪೆಷಲಿಸ್ಟ್, ತುಂಬ ಅನುಭವ ಇದೆ ಈಗ ಅವರಿಗೆ. ಪ್ರೈವೇಟಲ್ಲಿ ಸೇರಿದರೆ ನಮಗೆ ಈ ಥರ ಯಾವುದು ಇನ್ನೂ ನಾಲ್ಕು ಮನೆ ಕಟ್ಬೋದಿತ್ತು, ನಮಗೆ ಇದು ಯಾವುದು ಸಾಲ ಸಹ ತಗೊಳ್ಬೇಕಾಗಿಲ್ಲ, ಮಾಡ್ಬೋದಿತ್ತು. ಆದರೆ ಬೇಡ ನಾ ಅಂತ ಹೇಳಿ ಅವರು ನಮಗೆ ನಾ ಈ ಥರ ಒಂದು ಗೌರ್ಮೆಂಟ್ ಸರ್ವಿಸ್ ಮಾಡಬೇಕು ಅಂತ ಹೇಳಿ ಅವರ ಒಂದು ಆಸೆಯನ್ನು ಬೆಂಬಲಿಸೋದಕ್ಕೋಸ್ಕರ ಅವರ ಬೆನ್ನೆಲುಬಾಗಿ ನಿಂತು ನಾನು ನಾನು ಬೆಂಗಳೂರಲ್ಲಿ ಉದ್ಯೋಗದಲ್ಲಿದ್ದರು ವಾರಕ್ಕೆ ಎರಡು ಮೂರು ದಿವಸ ನಾನು ಮನೆಯಲ್ಲಿ ಬಂದು ಅವರು ರಾತ್ರಿ ಹೋಗುವಾಗ ಅವರ ರಕ್ಷಣೆಗೆ ನಿಂತು ಅವರಿಗೆ ಸಪೋರ್ಟ್ ಮಾಡೋದು ಯಾಕೆ? ಯಾಕಂದರೆ ಒಂದು ನಾಲ್ಕು ಜನ ಅವರ ಬಂ ಅವರ ಹತ್ರ ಬಂದು ನಾಲ್ಕು ಜನ ಯಾರೋ ಬಡವರು, ತುಂಬ ಅವರಿಗೆ ಏನು ಅದು ಇದೇ ಗೊತ್ತಿಲ್ಲ, ಅಂದರೆ ಅವರಿಗೆ ಒಂದು ಐದು ಪೈಸೆ ದುಡ್ಡು ಇರೋದಿಲ್ಲ, ಅವರಿಗೆ ಒಂದು ಹೆಲ್ಪ್ ಮಾಡಿದಾಗ ಆ ಅವ್ರಿಗೆ ಆ ಆ ಖುಷಿ ಇದೆಯಲ್ಲ, ಅದರಲ್ಲಿ ಸಿಗುವ ಆ ಆನಂದಕ್ಕಿಂತ ಅದು ಅದು ನಮಗೆ ಯಾವ ದುಡ್ಡು ಬೇಕಾಗಿಲ್ಲ. ಅಷ್ಟೇ ನಾನು ಹೇಳಿ ಎರಡು ಮಾತು ಮುಗಿಸ್ತೇನೆ.
ಇದು ಬೆಳ್ತಂಗಡಿ ಠಾಣೆಯಲ್ಲಿ ಮಾಹಿತಿ.
ಕಾನೂನು ಹೋರಾಟದ ಬಗ್ಗೆ ನಾವು ನಮ್ಮ ವಕೀಲ ಮಿತ್ರರಲ್ಲಿ ನಿರ್ಧರಿಸಿ ಮುಂದೆ ಏನು ಮಾಡ್ಬೋದು ಅಂತ ಹೇಳಿ ನಾವು ನಿರ್ಧರಿಸಿ ಮುಂದಿನ ಹೆಜ್ಜೆ ತಗೊಳ್ತೇವೆ ಸರ್.
ಹೌದು, ಡಿಲೀಟ್ ಮಾಡ್ತಾರೆ.
ಭಾವಿಸ್ತದೆ ಅದಕ್ಕೆ ಅದೇ ಬೇಕಾಗಿರೋ. ಈಗ ನಾ ನನ್ನ ಇಲ್ಲಿ ಬಂದ ಉದ್ದೇಶವೂ ಅಷ್ಟೇ. ನಾನು ಈಗ ನಮ್ಮ ನಮ್ಮ ಮಾಹಿತಿಯನ್ನು ನಾನು ನಿಮಗೆ ಎಲ್ಲ ಕೊಟ್ಟಿದ್ದೇನೆ, ಅದನ್ನು ನೀವು ಸಾಧ್ಯವಾದಷ್ಟು ಜನರಿಗೆ ತಲುಪಿಸಿ ಸತ್ಯ ಗೊತ್ತಾಗಲಿ. ಯಾಕಂದ್ರೆ ಮತ್ತೆ ನಾವು ಯಾವುದೇ ತನಿಖೆಗೆ ನಾವು ಬದ್ಧ. ಯಾಕಂದ್ರೆ ಇದು ನಾನು ಇಲ್ಲಿ ಹೇಳಿದ ಕೂಡಲೇ ಅಲ್ಲಿಗೆ ನಿಲ್ ನಿಂತು ಹೋಗಬಾರ್ದು ಅಂತಿಲ್ಲ. ಎಲ್ಲ ಯಾರೇ ವ್ಯಕ್ತಿ, ಈಗ ಅವರೊಬ್ಬರೇ ಅಲ್ಲಿ ಹೇಳಿರೋರು, ಇನ್ನು ಯಾರಿಗೆ ಡೌಟ್ ಇದ್ರು ಅವರ ಬಗ್ಗೆ ಅವರ ಅವರ ಇನ್ಕಮ್ ಆಗಲಿ ಅಥವಾ ಅವರು ಗಳಿಸಿದ್ದು ಯಾವುದೇ ಬಗ್ಗೆ ಡೌಟ್ ಇದ್ರು ನೀವು ಕೇಸ್ ಹಾಕಿ, ನಾವು ಅದಕ್ಕೆ ತುಂಬ ಪೂರಕವಾಗಿ ಮಾಹಿತಿಗಳನ್ನು ಕೊಟ್ಟು ನಾವು ಸಹಕರಿಸಲಿಕ್ಕೆ ಸದ್ದ ಸಿದ್ಧರಿದ್ದೇವೆ. ಯಾಕಂದ್ರೆ ಇದೇ ಥರ ಇನ್ನೊಂದು ಹತ್ತು ಜನ ಬರ್ಬೋದು ನಾಳೆ, ಅಥವಾ ಇನ್ನೊಂದು ಯಾವ್ದಾದ್ರು ವಿಷಯ ಇಟ್ಕೊಂಡು ಬರ್ಬೋದು. ಆವಾಗ ನಾವು ಎಲ್ಲದಕ್ಕೂ ನಾವು ಸ್ಪಷ್ಟನೆ ಕೊಡಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನನಗೆ ನಾನು ನಮ್ಮ ವಕೀಲ ಮಿತ್ರರ ಇದರ ಬಗ್ಗೆ ನಾವು ಚರ್ಚಿಸಿ ಮುಂದಿನ ಹೆಜ್ಜೆ ನಡೆ ತಗೊಳ್ತೇವೆ ಸರ್.
ನಡೆ ನಡೆ.
ಆದರೆ ನಮ್ಮ ಮೇಯ್ನ್ ಇದೆ ಅಷ್ಟೇ. ನಾವು ಯಾಕಂದ್ರೆ ಪಾರದರ್ಶಕ ಆಗಿರುವ ಅವಾಗ ಯಾರಿಗೂ ತೊಂದರೆ ಇರಲ್ಲ. ಯಾಕಂದ್ರೆ ನಾವು ಜನರ ಮಧ್ಯೆ ಬದುಕಬೇಕು. ಯಾಕಂದ್ರೆ ನಾವೆಲ್ಲ ದೂರದಲ್ಲಿ ಕೂತ್ಕೊಂಡು ಬೆಂಗಳೂರಲ್ಲಿ ಕೆಲಸ ಮಾಡಿಕೊಂಡು ನನ್ನ ಥರ I T ಕಂಪನಿಯಲ್ಲಿ ಕೆಲಸ ಮಾಡಿದ್ರೆ ನನಗೆ ಏನು ಅದರದ್ದು ನನಗೆ ವರಿ ಮಾಡಬೇಕಾಗಿಲ್ಲ. ಅವರು ಪ್ರತಿಯೊಬ್ಬ ವ್ಯಕ್ತಿಯನ್ನು ಪ್ರತಿ ಅವರಿಗೆ ಟೈಮ್ ಇಲ್ಲ. ಯಾಕಂದ್ರೆ ಗೈನಕಾಲಜಿ ಎಷ್ಟಂದ್ರೆ ಅವರಿಗೆ ಟೈಮ್ ಇರೋದಿಲ್ಲ. ಅವ್ರಿಗೆ ಯಾವಾಗ ಕರೆದ್ರೂ ಅವ್ರು ಹೋಗಿ ಅಲ್ಲಿಗೆ ಇದು ಮಾಡೋಕೆ ಇದಿರಬೇಕು. ನಾನು ಪ್ರತಿ ದಿವಸ ಅವರ ಜೊತೆ ಹಿಂದೆ ನಿಲ್ಲಿಕ್ಕೆ ಆಗುದಿಲ್ಲ. ಅವರಿಗೆ ಅವರಿಗೆ ರಕ್ಷಣೆ ಕೊಡೋದು ಯಾಕಂದ್ರೆ ಕಿಡಿಗೇಡಿಗಳು ಮಾಡೋದ್ರಿಂದ, ಯಾಕಂದ್ರೆ ಬೇರೆ ಯಾರು ಮಾಡೋದಿಲ್ಲ ಇಷ್ಟವರೆಗೆ. ಈ ಥರ ಇವರು ಪ್ರವೋಕ್ ಮಾಡಿ ಅದರಿಂದಾಗಿ ಯಾರಾದರೂ ಇದು ಮಾಡಿ ಅವ್ರಿಗೆ ಏನಾದರೂ ತೊಂದರೆ ಆದರೆ ಗ್ಯಾರಂಟಿ ಅದಕ್ಕೆ ಸುರೇಶ್ ಮಟ್ಟಣ್ಣವರ್ ಅವರು ನಿಮ್ಮ ಆ, ಈ ಅವಿವೇಕಿತನದ ಕೆಲವು ಆಧಾರರಹಿತ ಆರೋಪಗಳು ಮತ್ತು ಅದನ್ನು ಪ- ಆ, ಬರೀ ಆ, ಅದರಲ್ಲಿ ಸತ್ಯವನ್ನು ಮುಚ್ಚಿಟ್ಟು ಆ ಕುಡ್ಲ ರ್ಯಾಂಪೇಜ್ ಅನ್ನು ಚಾನೆಲ್ನವರು ಅದನ್ನು ಮತ್ತು ಇನ್ನೂ ಕೆಲವು ಮೀಡಿಯಾಗಳಲ್ಲಿ ಬರ್ತಾ ಇದೆ.
ರ್ಯಾಂಪೇಜ್
ಬಟ್ ಅವರ ಅವರು ಅದರ ಬಗ್ಗೆ ಈ ಥರ ನೆಗೆಟಿವ್ ಅಲ್ಲಿ ಕಮೆಂಟ್ ಹಾಕ್ಲಿಕ್ಕೆ ಆಪ್ಷನೇ ಇಲ್ಲ. ಅಲ್ಲಿ ಬರೀ ಅವರು ಅವರು ಈ ಥರ ಅವರಿಗೆ ನಡುಕ ಹುಟ್ಟಿ ಹುಟ್ಟಿ ಹುಟ್ಟಿದೆ, ಅದು ಅದರಿಂದಾಗಿ ಅವರು ಆ, ಅವರ ಆಸ್ತಿಗಳದ್ದೆಲ್ಲ ಇನ್ನೂ ಮುಟ್ಟುಗೋಲು ಹಾಕ್ತಾರೆ ಅಂತೆಲ್ಲ ಕೊ- ಕೊಟ್ಟಿದ್ದಾರೆ.
ಮುಟ್ಟುಗೋಲು ಆಗ್ತಾರೆ.
ಬಟ್ ಅದಕ್ಕೆ ನಮ್ಗೆ ಯಾವ್ದು ಭಯ ಇಲ್ಲ. ಯಾಕಂದರೆ ನಾವು ಯಾವುದು ತುಂಬ ಟ್ರಾನ್ಸ್ಪರೆಂಟ್ ಆಗಿದ್ದೇವೆ, ನಮ್ದು ಎಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದೇವೆ. ಮತ್ತು ನಾವು ಒಂದು ವೇಳೆ ನಾನು ಏನಾದರೂ ಫೋರ್ಜರಿ ಮಾಡಿ ನಂದು ಇನ್ಕಮ್ ಟ್ಯಾಕ್ಸನ್ನು ಏನಾದರೂ ತೋರಿಸಿದ್ರೆ ಪ್ಯಾನ್ ನಂಬರನ್ನು ಕೊಟ್ಟಿದ್ದೆ. ನೀವು ಹೋಗಿ I T ಅಧಿಕಾರಿಗಳಲ್ಲಿ ವಿಚಾರಿಸಿ ಅಥವಾ ಅಲ್ಲಿ ಬೇಕಾದ್ರೆ ಕೇಸ್ ಹಾಕಿ, ನಾನು ಅದಕ್ಕೆ ಆ, ಅದು ಅದಕ್ಕೆ ನಾವು ಬದ್ಧವಾಗಿರ್ತೇವೆ. ಯಾಕಂದರೆ ನಾವು ಸಾರ್ವಜನಿಕ ಒಬ್ಬ ಅಧಿಕಾರಿಯ ಒಂದು ಕುಟುಂಬವಾಗಿ ನಾವು ಇದನ್ನು ಫೇಸ್ ಮಾಡಲಿಕ್ಕೆ ರೆಡಿ ಇದ್ದೇವೆ. ಆ, ಮತ್ತೆ ಅದಕ್ಕೆ ಸೂಕ್ತ ದಾಖಲೆಗಳನ್ನು ಒದಗಿಸಲು ರೆಡಿ ಇದ್ದೇವೆ. ಮತ್ತೆ ಯಾವುದೇ ಕಾರಣಕ್ಕೂ ನಾವು ಯಾವುದಕ್ಕೂ ಹೆದರಿ ಎಲ್ಲಿ ಓಡಿ ಹೋಗೋದಿಲ್ಲ. ನಾನು ಇರುವುದು ಬೆಳ್ತಂಗಡಿಯಲ್ಲಿ, ನೀವು ಯಾವಾಗ ಬೇಕಾದರೆ ನನ್ನನ್ನು ಪ್ರಶ್ನಿಸಿ. ನಾನು ನೀವು ಯಾರು ಬೇಕಾದರೆ ನಿಮ್ಗೆ ನೇರ ನನ್ನನ್ನು ಲೈವ್.